ಸ್ನೇಹಿತರೆ, AIDSO All India Democratic Student Organisation ಇಂದ ಮಾತಾಡ್ತಾ ಇರೋದು. ನೀವೆಲ್ಲ ಕೂಡ ಗಮನಿಸಿರುವಂತೆ ಇವತ್ತೊಂದು ಆಘಾತಕಾರಿ ಸುದ್ದಿ ಬಂದಿದೆ. ಕರ್ನಾಟಕ ರಾಜ್ಯ ಸರ್ಕಾರ 4200 ಸರ್ಕಾರಿ ಶಾಲೆಗಳನ್ನ ಸಂಯೋಜನೆ ಮಾಡ್ತೀವಿ ಅನ್ನೋ ಹೆಸರಲ್ಲಿ ಇವತ್ತು ವಿಲೀನ ಮಾಡಕ್ ಹೋಗ್ತಾ ಇದ್ದಾರೆ, ಮುಚ್ಚಾಕಕ್ ಹೋಗ್ತಾ ಇದ್ದಾರೆ. ನಾವು AIDSO ವಿದ್ಯಾರ್ಥಿ ಸಂಘಟನೆಯಿಂದ ಇದನ್ನ ವಿರೋಧಿಸ್ತೀವಿ. ಈ ಕೂಡಲೇ ಈ ಆದೇಶವನ್ನ ವಾಪಸ್ ಪಡಿಬೇಕು ಅಂತ ಆಗ್ರಹಿಸ್ತೀವಿ. ನಿಮ್ಗೆಲ್ಲ ಗೊತ್ತಿರ್ಬೋದು, ಕರ್ನಾಟಕದಲ್ಲಿ ಒಂದೇ ಒಂದು ಸರ್ಕಾರಿ ಶಾಲಾ ಕಾಲೇಜುಗಳು ಕೂಡ ಮುಚ್ಚೋಗ್ಬಾರ್ದು ಅಂತ ಹೇಳಿ AIDSO ವಿದ್ಯಾರ್ಥಿ ಸಂಘಟನೆ ಹೋರಾಟ ಮಾಡ್ತಾ ಇದೆ. ಹಲವಾರು ಜನಗಳು ಕೂಡ ಇದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ 2 ವರ್ಷಗಳ ಹಿಂದೆ ಆಗ ಅಧಿಕಾರದಲ್ಲಿದ್ದಂತ ಬಿಜೆಪಿ ರಾಜ್ಯ ಸರ್ಕಾರವು ಕೂಡ 13,800 ಸರ್ಕಾರಿ ಶಾಲೆಗಳನ್ನ ಇವತ್ತು ವಿಲೀನದ ಹೆಸರಲ್ಲಿ ಮುಚ್ಚಾಕಕ್ಕೆ ಹೋದಾಗ ನಾವು ಕರ್ನಾಟಕ ರಾಜ್ಯದಾದ್ಯಂತ ಒಂದು ದೊಡ್ಡ ಜನ ಹೋರಾಟವನ್ನ ಕಟ್ಟಿದ್ವಿ. ಕರ್ನಾಟಕದಲ್ಲಿ ಸರ್ಕಾರಿ ಶಾಲಾ ಕಾಲೇಜುಗಳನ್ನ ಉಳಿಸ್ಬೇಕು ಅಂತ ಹೇಳಿ 35 ಲಕ್ಷಕ್ಕೂ ಹೆಚ್ಚಿಗೆ ಜನರು ಸಹಿ ಮಾಡಿದ್ರು. ಅದನ್ನ ಮುಖ್ಯಮಂತ್ರಿಗೂ ಕೂಡ ನಾವು ತಲುಪಿಸಿದ್ವಿ. ಆಗ 13,800 ಸರ್ಕಾರಿ ಶಾಲೆಗಳು ಕೂಡ ಉಳಿದಿದ್ವು. ಸ್ನೇಹಿತರೆ, ಇವತ್ತು ಕೂಡ ಕರ್ನಾಟಕದಲ್ಲಿ ಆಡಳಿತ ಮಾಡ್ತಾ ಇರುವಂತ ರಾಜ್ಯ ಸರ್ಕಾರಕ್ಕೆ ನಾವು ಹೇಳ್ತಾ ಇರುವಂತದ್ದು, ಒಂದೇ ಒಂದು ಸರ್ಕಾರಿ ಶಾಲೆಗಳನ್ನ ಮುಚ್ಚಬಾರ್ದು, ಸಂಯೋಜನೆ ಹೆಸರಲ್ಲಿ ವಿಲೀನ ಮಾಡಬಾರ್ದು ಅಂತೇಳಿ ಆಗ್ರಹಿಸ್ತಾ ಇದ್ದೀವಿ. ಒಬ್ಬನೇ ಒಬ್ಬ ಹುಡುಗ ಕೂಡ ಸರ್ಕಾರಿ ಶಾಲೆಯಲ್ಲಿ ಕಲಿತೀನಿ ಅಂತ ಬರ್ತಿರ್ಬೇಕಾದಾಗ ಅಂತ ಶಾಲೆಗಳನ್ನು ಕೂಡ ಅಭಿವೃದ್ಧಿ ಪಡಿಸ್ಬೇಕು, ಶಿಕ್ಷಕರನ್ನ ನೇಮಕ ಮಾಡ್ಕೋಬೇಕು, ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು. ಅದನ್ನ ಬಿಟ್ಟು ಈ ರೀತಿ ಸಂಯೋಜನೆ ಮಾಡಿ ಮುಚ್ಚಾಕ್ತೀವಿ ಅಂತೇಳಿ ಹೋಗ್ತಾ ಇರೋದು ಸದ್ಯ ಶಿಕ್ಷಣ ವಿರೋಧಿ ನಿಲುವಾಗಿದೆ ಅಂತ ಹೇಳಿ AIDSO ಆಗ್ರಹಿಸುತ್ತೆ. ಎಲ್ಲ ಶಿಕ್ಷಣ ಪ್ರೇಮಿ ಜನತೆ ಆಗಿರ್ಬೋದು, ಶಿಕ್ಷಣ ತಜ್ಞರಾಗಿರ್ಬೋದು, ಈ ನೀತಿಯನ್ನ ವಿರೋಧಿಸಬೇಕು, ಹಾಗೆಯೇ ಚಳುವಳಿಗೆ ಧುಮುಕ್ಬೇಕು ಅಂತ ಹೇಳಿ AIDSO ರಾಜ್ಯ ಸಮಿತಿ ಕರೆ ನೀಡುತ್ತೆ.